ಅಪ್ಪಯ್ಯ ರಾಜೇಶ, ಬಾ ಇಲ್ಲಿ.
ಏನಮ್ಮ, ಬಂದೆ ಇರು. ಹೇಳಮ್ಮ.
ಬೀಗರಿಗೆ ಒಂದು ಫೋನ್ ಮಾಡ್ಕೊಡಪ್ಪ.
ಯಾರಿಗೆ? ರಮಣ ಅವರ ಅಪ್ಪ ಅಮ್ಮನಿಗೆ?
ಅಲ್ಲ ರಾಜೇಶ, ಶ್ರುತಿ ಅವರಪ್ಪ ಅಮ್ಮಂಗ್ ಮಾಡು. ಇನ್ನೇನ್ ಮದ್ವೆ ಹತ್ರ ಬರ್ತೈತೆ. ಇನ್ನ ಕೊಂಡ್ಕೊಳವು, ಸೀರೆ ಪಾರೆ ತೆಗಿಬೇಕು, ಒಡವೆ ತೆಗಿಬೇಕು, ಅವ್ರ ಛತ್ರ ಬುಕ್ ಮಾಡೋರೆಲ್ಲ ಕೇಳ್ಬೇಕು, ಇನ್ನ ನಮ್ ಕಡೆಯಿಂದ ಏನೇನ್ ಮಾಡ್ಬೇಕು ಅದೆಲ್ಲ ಕೇಳ್ಕೊಬೇಕು. ಆಮೇಲೆ ಎಲ್ಲ ಹತ್ರ ಬಂದ್ಮೇಲೆ ಎಲ್ಲೋ ದಡಕ್ ಆಗ್ತದಪ್ಪಯ್ಯ. ನೋಡು, ಒಂದ್ ಫೋನ್ ಮಾಡಂಗ್ ಕೊಡು, ಮಾತಾಡಮ್ಮ.
ಹಲೋ, ನಮಸ್ಕಾರ ಅಮ್ಮ. ನಾನು ರಾಜೇಶ ಮಾತಾಡ್ತಾ ಇರೋದು, ಸತೀಶ್ ಅವರ ಅಣ್ಣ. ಹಾಂ, ಚೆನ್ನಾಗಿದ್ದೀವಿ. ಚೆನ್ನಾಗಿದ್ದೀರಾ ನೀವು? ಚೆನ್ನಾಗಿದ್ದೀರಾ? ಓ ಸರಿ ಸರಿ. ಏನಿಲ್ಲ, ಅಮ್ಮ ಮಾತಾಡಬೇಕು ಅಂದರು. ಹಾಂ ಹಾಂ, ಹೌದಾ, ನೀವೇ ಮಾಡ್ತಾ ಇದ್ದೀರಾ? ಹ್ಞೂ, ಈಗ ಅಮ್ಮಂಗೆ ಕೊಡ್ತೀನಿ ನೋಡಿ, ಮಾತಾಡಿ ಅಮ್ಮ.
ಹಲೋ, ಹಾ ಬಿಗಿತಿಯಮ್ಮ, ಚೆನ್ನಾಗಿದ್ದೀರಾ? ಹಾ ಹ್ಞೂ, ನಾವೆಲ್ಲರೂ ಚೆನ್ನಾಗಿದ್ದೀವಿ. ಹಾ, ಇಲ್ಲ ಮಾಡ್ಬೇಕಾಗಿತ್ತು. ನನ್ಗದೇ ಬೆಳಗ್ಗೆ ನೆನಪಾಯ್ತು, ಇವತ್ತು ಮಂತಕ್ಕೆ ಹೋಗಿ ಮಾಡಮ್ಮ ಅಂತ ಹೊಲ್ತಕ್ಕಿಂತ ಅದೇ ಬಂದೆ. ರಾಜೇಶ ಮನೆಗಿದ್ದ, ಇಸ್ಕೊಂಡು ಫೋನ್ ಮಾಡಿ ಮಾತಾಡ್ತಾ ಇದ್ದೀನಮ್ಮ. ಹ್ಞೂ ಹ್ಞೂ
ಅಮ್ಮ ಕುತ್ಕೋ, ಕುತ್ಕೊಂಡು ಮಾತಾಡಿ. ನೀನು ಎಷ್ಟೊತ್ತು ನಿಂತ್ಕೊಂತಿ?
ಹ್ಞೂ, ಮದುವೆ ಡೇಟು ಬೇರೆ ಹತ್ರ ಬರ್ತೈತೆ, ಮದುವೆ ತಯಾರಿ ಬಗ್ಗೆ ಎಲ್ಲ ಮಾತಾಡೋಣ, ಇನ್ನ ಏನೇನ್ ಮಾಡ್ಕೊಂಡವ್ರು, ಹೆಂಗೆ ನಾವೇನಾನ ಮಾಡೋದೈತಾ ಅಂತ ಮಾತಾಡೋಣ ಅಂತ. ಅದು ಅಲ್ಲದೆ ಇನ್ನ ಬಟ್ಟೆ ಬೇರೆ ತೆಗಿಯಕ್ ಹೋಗ್ಬೇಕಲ್ಲಮ್ಮ. ಹುಡುಗಿಗೆ ಸೀರೆ, ಬೀಗರಿಗೆ ಬಟ್ಟೆ ಎಲ್ಲ ತೆಗಿಬೇಕಲ್ವೇ. ನಿಮ್ ಹುಡುಗಿ ಯಾವಾಗ ಬಿಡುವಾಗ್ತಾಳೋ ಅದು ತಿಳ್ಕೊಂಡು ನಮ್ಗೆ ಹೇಳಿದ್ರೆ ನಾನು ನಮ್ಮ ಸತೀಶಪ್ಪಗೆ ಹೇಳ್ತೀನಿ. ಬೆಂಗಳೂರಾಗೆ ಅಲ್ವಾ ಇರೋದು, ಅಲ್ಲಿಂದ ಅಲ್ಲಿಗೆ ಕರ್ಕೊಂಡೋಗಿ ಬಟ್ಟೆ ಗಿಟ್ಟೆ ಎಲ್ಲ ಕೊಡ್ಸ್ಕೊಂಡ್ ಬಾರಪ್ಪಯ್ಯ. ನಮ್ಗೆಲ್ಲ ಇನ್ನೊಂದ್ಸರಿ ನಾವು ಹೋಗ್ತೀವಿ ಬಟ್ಟೆ ತಗೊಳಕ್ಕೆ. ನಿಮ್ಗೂ ಏನಾದ್ರು ಬಟ್ಟೆ ಬರೆ ಅದ್ರ ಬಗ್ಗೆ ಗೊತ್ತಿದ್ರೆ ನೀವು ಹೋಗಿ ಅವ್ರ ಜೊತೆ ತಗೊಳ್ರಿ. ನಮ್ಮ ಅಪ್ಪಗೆ ಫೋನ್ ಮಾಡಿ ಹೇಳ್ತೀನಿ. ಮತ್ತೆ ಛತ್ರ ಎಲ್ಲ ಬುಕ್ ಆಗೈತೆ. ಹೌದಾ, ಸರಿ ಸರಿ, ಆಯ್ತು ಬಿಗಿತಮ್ಮ. ನೀನೇನಾದ್ರೂ ಹೇಳೋದೈತಾ? ಅದೇ ಏನೈತೆ ಒಡವೆ ಅಂತಂದ್ರೆ ನಿಮ್ಗೆ ಇಷ್ಟ ಬಂದಷ್ಟು ಒಡವೆ ಇಕ್ಬೋದು. ನಾವ್ ಹೇಳಿದೀವಿ ಮಾಂಗಲ್ಯದ ಸರ ಮತ್ತೆ ಒಂದ್ ಜೊತೆ ಒಲೆ ಕೊಡ್ತೀವಿ ಅಂತ, ನಾವ್ ಅದನ್ನ ಕೊಟ್ಟೆ ಕೊಡ್ತೀವಮ್ಮ. ಅದ್ರ ಮೇಲೆ ನಿಮ್ಗೆ ಏನಾರ ನಿಮ್ ಮಗಳಿಗೆ ಇಡ್ಬೇಕು ಅಂದ್ರೆ ಇಟ್ಕೊಬೋದು ಅಂತ ಮಾತುಕತೆಗೆ ಮಾತಾಗೈತೆ. ಇಟ್ರು ನಿಮ್ ಮಗಳಿಗೆ ಇಡೋದು, ಬಿಟ್ರು ನಿಮ್ ಮಗಳಿಗೆ ಬಿಡೋದು, ಅದ್ರಲ್ಲಿ ಏನಿಲ್ಲ. ನಮ್ಗೇನ್ ಅಭ್ಯಂತರ ಇಲ್ಲಮ್ಮ, ನೀವು ಇಡ್ರಿ ಬಿಡ್ರಿ, ನಾವೇನು ಕೇಳೋದಿಲ್ಲ ಅದ್ರ ಬಗ್ಗೆ. ಸರಿ ಸರಿ ಆಯ್ತು, ನಾನು ನಮ್ ಸತೀಶಪ್ಪಂಗೆ ಫೋನ್ ಮಾಡಿ ಹೇಳ್ತೀನಿ. ಆ ಹುಡ್ಗಿನೇ ಕಳಿಸ್ರಿ, ಇಲ್ಲಾಂದ್ರೆ ನೀವು ಆ ಹುಡ್ಗಿ ಜೊತೆಗೆ ಹೋಗಿ ಎಂತ ಬೇಕೋ ಅಂತ ಬಟ್ಟೆ ತಗೊಳ್ರಮ್ಮ. ಎಂತವಾದ್ರೂ ತಗೊಳ್ರಿ, ಚೆನ್ನಾಗಿರೋ ಬಟ್ಟೆ ಆರಿಸ್ಕೊಳ್ರಿ. 5 ಸೀರೆ ರೇಷ್ಮೆ ಸೀರೆ ತಗೋಬೇಕು. ಮುಹೂರ್ತಕ್ಕೆ ಎಲ್ಲ ಯಾವ ಯಾವ್ದಕ್ಕೂ ಶಾಸ್ತ್ರಗಳಿಗೆ 5 ಸೀರೆ ತಗೋಬೇಕಲ್ವಾ, ತಗೊಳ್ರಿ. ಆಮೇಲೆ ನಿಮ್ಗೆ ಬೀಗರಿಗೆ ಒಂದೊಂದ್ ಜೊತೆ ಬಟ್ಟೆ ತಗೋಬೇಕು, ತಗೊಳ್ರಿ. ಎಷ್ಟಾದ್ರೂ ಪರವಾಗಿಲ್ಲ, ನೀವು ದುಡ್ಡಿನ ಬಗ್ಗೆ ಯೋಚನೆ ಮಾಡ್ಬೇಡ್ರಿ. ನಮ್ ಸತೀಶಪ್ಪನ್ ಬರ್ತಾರೆ, ನಾನೆಲ್ಲ ಹೇಳ್ತೀನಿ. ಸರಿನೇನಮ್ಮ? ಸರಿ ಆಯ್ತು, ಇಡದಾ? ಸರಿ ತಗೊಳಪ್ಪಯ್ಯ, ಕಟ್ ಮಾಡು.
ಏನಂತಮ್ಮ, ಏನು ಹೇಳಿದ್ರು ಬೀಗರು?
ಹೇಳಿದಿನಪ್ಪಯ್ಯ, ಎಂತ ಬೇಕು ಅಂತ ತಗೊಳ್ರಿ ಅಂತ. ಹಂಗೆ ಆ ಸತೀಶಪ್ಪಂಗೆ ಫೋನ್ ಮಾಡಿ ಕೊಡಪ್ಪ, ಮಾತಾಡಮ್ಮ.
ಹ್ಞೂ, ಮಾಡ್ತೀನಿ.
ಹಲೋ, ಹಾಂ ಸತೀಶ, ನಾನು ರಾಜೇಶ ಮಾತಾಡ್ತಾ ಇರೋದು. ಬಂದ ಡ್ಯೂಟಿಯಿಂದ? ಹ್ಞೂ, ಅದೇ ಅಮ್ಮ ಬೀಗರ ಹತ್ರ ಮಾತಾಡ್ತು, ಶ್ರುತಿ ಅವರ ಅಪ್ಪ ಅಮ್ಮನ ಹತ್ರ ಮಾತಾಡ್ತು. ಇವಾಗ ಬಟ್ಟೆ ಬರೆ ಎಲ್ಲ ತೆಗೆಯೋದ್ರ ಬಗ್ಗೆ ಮಾತಾಡ್ತಾ ಇತ್ತು. ಈಗ ಅಮ್ಮಂಗೆ ಕೊಡ್ತೀನಿ ನೋಡು, ಅದೇನು ಹೇಳುತ್ತೆ ಕೇಳು.
ಹಲೋ ಅಪ್ಪಯ್ಯ, ಇವಾಗ ಬಂದೆ ಕೆಲ್ಸದಾಗಿಂದ. ಹ್ಮ್ ಹ್ಮ್ ಆ ಹುಡುಗಿಯವ್ರ ಮನೆಗೆ ಫೋನ್ ಮಾಡಿ ಹೇಳಿದ್ದೀನಪ್ಪ. ನೀನು ರಜೆ ಇದ್ದಾಗ ಅಂದ್ರೆ ಬೇಗ. ಕೆಲಸ ಇಲ್ಲಪ್ಪಯ್ಯೋ, ಕೆಲಸ ಇಲ್ಲ ಅಂತೀನಿ ನಾನು, ಟೈಮ್ ಇಲ್ಲಪ್ಪಯ್ಯೋ. ನೀನು ಬಿಡು ಮಾಡ್ಕೊಂಡು ಆ ಹುಡ್ಗಿನ ಕರ್ಕೊಂಡು ಹೋಗಿ ಎಂತದ್ ಬೇಕೋ ಅಂತದ್ ಕೊಡ್ಸಿ ಕರ್ಕೊಂಡ್ ಬರಪ್ಪ. ಒಡವೆ ಎಲ್ಲ ನಾವು ನೋಡ್ಕೊಂತೀವಿ, ಬಟ್ಟೆ ಮಾತ್ರ ಹುಡ್ಗಿಗೆ ಎಂತದ್ ಬೇಕೋ ಅಂತದ್ ಕೊಡ್ಸು. 5 ರೇಷ್ಮೆ ಸೀರೆ ಕೊಡಿಸ್ಲೇಬೇಕು. ಅದ್ರ ಮ್ಯಾಗ ಏನಾನ ಕೇಳಿದ್ಲು ಅಂದ್ರೆ ಕೊಡ್ಸು, ಪರವಾಗಿಲ್ಲ. ಏನಾನ ಬೇರೆ ತರ ಬಟ್ಟೆ ಏನಾನ ಬೇಕು ಅಂತಂದ್ರೆ ಕೊಡ್ಸಪ್ಪಯ್ಯ. ಅವರಪ್ಪ ಅಮ್ಮ ಯಾರಾದ್ರೂ ಬಂದ್ರೆ ಅವ್ರಿಗೂ ಒಂದೊಂದ್ ಜೊತೆ ಬಟ್ಟೆ ಕೊಡ್ಸಪ್ಪಯ್ಯ. ಮದ್ವೆಗೆ ಹತ್ರ ಗೊತ್ತಾಯ್ತಲ್ಲ, ನಾನು ಅವ್ರ ಹತ್ರ ಮಾತಾಡಿದೀನಿ. ನೀನು ಫೋನ್ ಮಾಡಿ ಹೇಳು ಅವ್ರಿಗೆ, ಹಿಂಗೆ ಕಳಿಸ್ರಿ ಇಲ್ಲ ನೀವೇ ಬರ್ರಿ ಅಂತ ಹೇಳಿ ಕರ್ಕೊಂಡೋಗಿ ಬಟ್ಟೆ ಕೊಡ್ಸ್ಕೊಂಡ್ ಬರಪ್ಪಯ್ಯ. ಅಯ್ಯೋ ನಾವು ಬರಕ್ ಆಗಲ್ಲಪ್ಪಯ್ಯ, ನೀನ್ ಹೋಗು. ಈಗಿನ ಕಾಲದಲ್ಲಿ ಏನೈತೆ ಹೇಳು, ದೊಡ್ಡವರೇ ನೋಡ್ಬೇಕಂತ ಏನಿಲ್ಲ. ಏನ್ ರಾಜೇಶಪ್ಪ, ಏನ್ ಹೇಳ್ತೀಯ ನೀನು?
ಅಯ್ಯೋ, ಅವನ್ನೇ ಹೋಗಕ್ಕೆ ಕೇಳಮ್ಮ, ನಾವಿಲ್ಲಿಂದ ಬೆಂಗಳೂರು ಕಾಟ ಏನು ಹೋಗೋದು? ಅವನಿಗೆ ಹೋಗಿ ಆ ಶ್ರುತಿಗೆ ಎಂತೆಂತ ಬಟ್ಟೆ ಬೇಕು ಅಂತ ಕೊಡ್ಸಕ್ಕೆ ಕೇಳು.
ಕೇಳಿಸ್ಕೊಂಡ ನಿಮ್ಮ ಅಣ್ಣ ಏನ್ ಹೇಳ್ದ ಅಂತ? ಹ್ಞೂನಪ್ಪ, ನೀನ್ ಹೋಗಿ ಕೊಡ್ಸಪ್ಪ ಹಂಗೆ. ದುಡ್ಡು ನಿಮ್ಮ ಅಣ್ಣಯ್ಯ ಹಾಕ್ತಾನೆ ಅಕೌಂಟ್ಗೆ. ಒಂದಷ್ಟು ದುಡ್ಡು ಹಾಕಿಸ್ತೀನಿ, ಎಷ್ಟಾಗುತ್ತೆ ಅಷ್ಟು ನೋಡು. ಇನ್ನು ಬೇಕಾದ್ರೆ ಫೋನ್ ಮಾಡು, ಮತ್ತೆ ಹಾಕಿಸ್ತೀನಿ. ಹ್ಮ್ ಏನ್ ಮಾಡ್ಕೊಂತಿದ್ದಿ ಅಡ್ಗೆ ಇವತ್ತು? ಹೌದೇ, ಏನ್ ಜಾಸ್ತಿ ತರ್ಸ್ಕೊಂಡ್ ತಿನ್ನಕ್ ಹೋಗ್ಬಿಡಪ್ಪಯ್ಯೋ. ಏನಾನ ಸುಲಭವಾಗಿ ಮಾಡ್ಕೊಳೋಂಥದ್ದು ಮಾಡ್ಕೊಂಡು ತಿನ್ನು. ಅಕ್ಕಿ ಗಿಟ್ಕ ರಸ ಏನಾನ ಮಾಡ್ಕ, ಇಲ್ಲ ಬೇಳೆ ಸಾರು ಮಾಡ್ಕೊ, ಬೇಳೆ ಹಾಕಿ. ನಿಂಗೆ ಬೈ ಎಂತದ್ ಗೊತ್ತದ ಅಂತದು ಮನೆಯಲ್ಲೇ ಮಾಡ್ಕೊಂಡು ತಿನ್ನಪ್ಪಯ್ಯ. ಆಚೆಗಡೆಯಿಂದ ತರ್ಸ್ಕೊಳೋದ್ ಕಡಿಮೆ ಮಾಡಪ್ಪಯ್ಯ ನೀನು. ಹ್ಮ್ ಹ್ಮ್ ಸರಿ ಮಾಡ್ತೀಯ ಹಂಗೆ ನಾನು ಹೇಳ್ದಂಗೆ? ಇವತ್ತೇ ಹಾಕಿಸ್ತೀನಿ. ನಿನ್ ಫೋನ್ ಹಾಕೋ ದುಡ್ಡು ಹೇಳ್ತೀನಿ ರಾಜೇಶನ್ ಅವ್ನ ಫೋನ್ಗೆ ದುಡ್ಡು ಹಾಕಂತ. ಏ ನಿನ್ ದುಡ್ಡು ಖರ್ಚು ಮಾಡ್ಬೇಡಪ್ಪ. ಬೇಡ ಬೇಡ ಬೇಡ, ಯಾಕೆ ನೀನ್ ದುಡ್ದಿರೋ ದುಡ್ಡು ಖರ್ಚು ಮಾಡಿ ಮದ್ವೆ ಆಗಂತದ್ದೇನಿಲ್ಲ. ನಿಮ್ಮಮ್ಮ ನಾನು ಇನ್ನ ಇದ್ದೀನಿ, ದೊಡ್ಡವನ್ ಮದ್ವೆ ಮಾಡ್ದಂಗೆ ನಿಂಗೂನು ಮಾಡೋ ಅಧಿಕಾರ ನನಗೈತೆ, ನಾನು ಮಾಡಿಸ್ತೀನಿ. ನನ್ನ ಅಕೌಂಟಾಗಿಂದ ನಿನ್ಗೆ ದುಡ್ಡು ಹಾಕಿಸ್ತೀನಿ ರಾಜೇಶನ್ಗೆ ಹೇಳಿ. ಮಾಡ್ತೀಯ? ನಾಳೆ ಹೋಗು, ನಾಳೆನೇ ರಜೆ ತಕೊಂಡು ಹುಡುಗಿನ ಕರ್ಕೊಂಡು, ಅವ್ರಮ್ಮ ಬಂದ್ರೆ ಅವರಮ್ಮ, ಅವರಪ್ಪ ಯಾರು ಬಂದ್ರೆ ಅವ್ರನ್ನ ಕರ್ಕೊಂಡು ಹೋಗಿ ಕೊಡ್ಸ್ಕೊಂಡು ಬಾರಪ್ಪ. ಸರಿ ಸರಿ, ಇಡ್ಲಾ? ಮಾತಾಡ್ತೀನಪ್ಪ ರಾಜೇಶ.
ಇಲ್ಲ ಬಿಡಮ್ಮ, ಏನು ಮಾತಾಡೋದೇನಿಲ್ಲ. ನೀನು ಹೇಳಿ ಇಷ್ಟ ಹಾಕ್ಬೇಕು ಅಂತ ನಾನು ಅಷ್ಟು ಅವನಿಗೆ ಟ್ರಾನ್ಸ್ಫರ್ ಮಾಡ್ತೀನಿ.
ಸರಿ, ಕಟ್ ಮಾಡು.
ಶ್ರುತಿನೂ ಕಾಲೇಜಿಂದ ಬಂದಿರ್ಬೋದು ಇಷ್ಟೊತ್ತಾಗ್ಲೇ, ಫೋನ್ ಮಾಡ್ತೀನಿ ನೋಡೋಣ. ಹಲೋ, ಹಾಂ ಶ್ರುತಿ, ಕಾಲೇಜ್ ಆಯ್ತಾ?
ಕಾಲೇಜ್ ಆಯ್ತು, ಏನ್ ಮಾಡೋಣ, ಅಸೈನ್ಮೆಂಟ್ ಇತ್ತು ಬರ್ಕೋತಾ ಇದ್ದೀನಿ. ನಾನೇ ಫೋನ್ ಮಾಡ್ಬೇಕು ಅನ್ಕೊಂಡೆ ನಿಮ್ಗೆ. ಇದು ಎಷ್ಟೊತ್ತಾಗುತ್ತೋ ನೀವು ಡ್ಯೂಟಿಯಿಂದ ಬರೋದು ಅಂತ ಯೋಚನೆ ಮಾಡಿ ಮಾಡಿಲ್ಲ ಕಣ್ರಿ.
ಪರವಾಗಿಲ್ಲ ರೀ, ನನ್ನ ಬಗ್ಗೆ ನೀವು ಯೋಚನೆ ಮಾಡ್ತಾ ಇದ್ದೀರಾ.
ಹಾ, ಮಾಡ್ಲೇಬೇಕಲ್ವಾ, ಮದುವೆ ಫಿಕ್ಸೇ ಆಗಿದೆ ಅಂತ ಅಂದ್ಮೇಲೆ ಅದ್ರ ಬಗ್ಗೆ ಯೋಚನೆ ಮಾಡೋದಿದ್ದೇ ಇದೆ ಅಲ್ವಾ?
ನನಗಂತೂ ತುಂಬಾ ಖುಷಿ ಆಗ್ತಿದೆ ರೀ. ಮದ್ವೆ ಹತ್ರ ಬರ್ತಾ ಇದೆ ಅಲ್ವಾ? I am very happy ನಾವು.
ಏನು ಮದುವೆ ಹತ್ರ ಬರ್ತಾ ಇದೆ? ಅಲ್ಲ ಸತೀಶ್, ನಾನು ಏನ್ ಹೇಳಿದ್ ನಿಮ್ಗೆ? ಆಕ್ಚುಲಿ ಇನ್ನೊಂದು 6 ತಿಂಗಳು ಬೇಡ, ಆಮೇಲೆ ಮುಂದಕ್ಕೆ ಹಾಕ್ರಿ ಹೇಳ್ರಿ ನಿಮ್ಮ ಮನೇಲಿ ಅಂತ ಹೇಳಿದ್ನಲ್ವಾ? ನೀವು ಮಾತ್ರ ಇದನ್ನ ತಲೆಯಲ್ಲೇ ಇಟ್ಕೊಂಡಿಲ್ಲಪ್ಪ.
ಹೇ ಶ್ರುತಿ, ನನ್ನ ಮಾತು ಕೇಳು. ಮದ್ವೆ ಆದ್ಮೇಲೆ ಓದ್ಬೋದು ಕಣೆ, ನೀನ್ ಯಾಕೆ ಇಷ್ಟ ಹಠ ಮಾಡ್ತಾ ಇದೀಯ ಅಂತಾನೆ ಅರ್ಥ ಆಗ್ತಾ ಇಲ್ಲ. ಅಲ್ಲ, ಏನೋ ಮದ್ವೆ ಹತ್ರ ಬರ್ತಾ ಇದೀಯಪ್ಪ ಅಂತ ಖುಷಿಯಲ್ಲಿ ನಾನಿದ್ರೆ ನೀನು.
ಅಂದ್ರೆ ನಾನು ಹೇಳಿದ ಮಾತಿಗೆ ಏನು ಬೆಲೆ ಇಲ್ಲ ಅಂತ ಆಯ್ತು. ಅಲ್ಲ, ಬೇಗ ಮದುವೆ ಆಗಿ ಏನ್ ಮಾಡೋದಿದೆ ರೀ? ಅಟ್ಲೀಸ್ಟ್ ನನ್ನ ಎಜುಕೇಶನ್ ಮುಗಿಲಿ ಅಂತ ತಾನೇ ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡಿದ್ದು. ನಾನಾಗ ನಾನೇ ನಮ್ಮ ಮನೇಲಿ ಹೇಳ್ದೆ ಅನ್ಕೊಳ್ಳಿ, ಅವ್ರಿಗೆ ಅನ್ಸುತ್ತೆ ಇವಳೇನು ಇವಳು ಈ ತರ ಆಗ್ತಾರ ಮದುವೆಗೆ ಅಡ್ಡಿಪಡಿಸ್ತಾ ಇದ್ದಾಳೆ ಅಂತ. ನೀವ್ ಹೇಳಿದ್ರಿ ಅನ್ಕೊಳ್ರಿ, ಅದಕ್ಕೊಂದು ಅರ್ಥ ಇರುತ್ತೆ ಕಣ್ರಿ.
ಶ್ರುತಿ, ನನ್ನ ಮಾತು ಕೇಳು, ನೀನು ಓದ್ಗೆ ಏನ್ ತೊಂದರೆ ಆಗೋದಿಲ್ಲ. ನಾವೇನು ಅಲ್ಲೆಲ್ಲೋ ಹೋಗಿರ್ತಾ ಇಲ್ಲ. ಆಕ್ಚುಲಿ ಬೆಂಗಳೂರಲ್ಲಿ ನಮ್ದೇ ಮನೆ ಇದೆ. ಇಲ್ಲೇ ಇರೋದು ನೀನು, ಇಲ್ಲಿಂದಾನೇ ಕಾಲೇಜ್ಗೆ ಹೋಗು, ಅಲ್ಲಿ ಕಾಲೇಜ್ಗೆ ಹೋಗು, ಬಾ ಮನೆಗೆ. ನಿನ್ಗೇನಂತ ಕೆಲಸ ಏನಿರಲ್ಲ, ಗೊತ್ತಾಯ್ತಾ?
ಆದ್ರೂ ನನಗೆ ಇಷ್ಟ ಇಲ್ಲ ಕಣ್ರಿ, ನೀವು ಈ ತರ ಬಲವಂತ ಮಾಡೋದಾದ್ರೆ ನನಗೆ ತುಂಬಾ ಬೇಜಾರಾಗುತ್ತೆ. ನಾನು ಅಟ್ಲೀಸ್ಟ್ ಎಜುಕೇಶನ್ ಮುಗಿಸ್ಕೊಂಡು ಫ್ರೀ ಆಗೋಣ, ಆಮೇಲೆ ಮದುವೆ ಆದ್ರೆ ತುಂಬಾ ಖುಷಿಯಾಗಿರ್ತೀನಿ ಅಂತ ನಾನು ಅನ್ಕೊಂಡ್ರೆ, ಎಜುಕೇಶನ್ ಮಧ್ಯದಲ್ಲೇ ಮದುವೆ ಆಗಿ, ನಾನು ಮದುವೆ ಆಗಿ ಮದುವೆ ಸಂಸಾರ ಮಾಡ್ಲಾ, ಇಲ್ಲ ಓದ್ಕೊಂಡ್ಲಾ, ಎಕ್ಸಾಮ್ಗೆ ಹೋಗ್ಲಾ?
ಏನಮ್ಮ ಇವಾಗ ಮುಂದಕ್ಕೆ ತಾನೇ ಆಗ್ಬೇಕು. ನನಗೇನೋ ಇಷ್ಟ ಇಲ್ಲ ಶ್ರುತಿ.
ಇಷ್ಟೇ ನೀವು ನನ್ನನ್ನು ಅರ್ಥ ಮಾಡ್ಕೋತಾ ಇರೋದು? ಎಷ್ಟು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ ರೀ ನಾನು ನಿಮಗೆ.
ಇವಾಗ ಎಂಗೇಜ್ಮೆಂಟ್ ಆಗೋಗಿದೆ ಶ್ರುತಿ. ಎಂಗೇಜ್ಮೆಂಟ್ ಆಗೋದ್ಮೇಲೆ ತುಂಬಾ ದಿವಸ ಕಾಯಬಾರ್ದು. ನೀನೇನಮ್ಮ ನೀನು ನನ್ನ ಅರ್ಥ ಮಾಡ್ಕೊ. ಇಲ್ಲ ನನ್ನ ಮೇಲೆ ಹೋಪ್ಸಿದ್ರೆ ಈಗಲೇ ಮದುವೆ ಆಗಿ ಆಮೇಲೆ ನೀನು ಓದ್ಕೊಳ್ಬೋದು.
ಸರಿ ಆಯ್ತು,
ಬೇಜಾರ್ ಮಾಡ್ಕೊಂಬೇಡಮ್ಮ, ಎಲ್ಲ ಸರೋಗುತ್ತೆ. ನೀನ್ ಯಾಕೆ ಒಬ್ರು ಇಬ್ರಿಗೋಸ್ಕರ ಎರಡೆರಡು ಕುಟುಂಬ ವೇಟ್ ಮಾಡ್ಬೇಕಾ ಹೇಳು? ನಾನು ನಿನ್ಗೆ ಫುಲ್ ಸಪೋರ್ಟ್ ಮಾಡ್ತೀನಿ, 100% ಸಪೋರ್ಟು ನಿನಗೇನೆ, ಸರಿನಾ?
ಸರಿ ಆಯ್ತು.
ಹೌದು, ನಾನು ಫೋನ್ ಮಾಡಿದ ವಿಚಾರ ಮರ್ತೋಯ್ತು. ಆಕ್ಚುಲಿ ನಮ್ಮಮ್ಮ ಫೋನ್ ಮಾಡಿದ್ರು, ಗೊತ್ತಾಯ್ತಾ ನಿನ್ಗೆ ವಿಚಾರ?
ಏನ್ ವಿಚಾರ?
ನಮ್ಮಮ್ಮ ನಿಮ್ಮ ಮನೆಯವ್ರಿಗೆ ಫೋನ್ ಮಾಡಿ ಹೇಳಿದ್ದಾರೆ, ಶಾಪಿಂಗ್ ಹೋಗ್ಬೇಕು, ಮದ್ವೆಗೆ ಏನೇನ್ ಬೇಕು ಎಲ್ಲ ತಗೊಳ್ಬೇಕು, ಬಟ್ಟೆ ಎಲ್ಲ ತಗೋಬೇಕು ಅಂತ ಹೇಳಿದ್ದಾರೆ. ನೀನ್ ಯಾವಾಗ ಫ್ರೀ ಆಗ್ತೀಯ ಅಂತ ಹೇಳು, ನಾನು ಕರ್ಕೊಂಡು ಹೋಗ್ತೀನಿ. ಓಕೆ?
ನಾನಾ? ಅಲ್ಲ, ನಾನು ನಮ್ಮ ಮನೆಯವ್ರನ್ನೆಲ್ಲ ಕೇಳ್ಬೇಕಲ್ವಾ?
ನಿನ್ನೇನು ನಿಮ್ಮ ಮನೆಯವ್ರನ್ನ ಬಿಟ್ಟು ಒಬ್ಬಳನ್ನ ಕರೀತಾ ಇಲ್ಲಮ್ಮ. ನಿಮ್ಮ ಮನೆಯವ್ರನ್ನ ಕೇಳಿ ಅವ್ರಿಗೆ ಅವ್ರ ಹತ್ರ ಮಾತಾಡಿದಾದ್ಮೇಲೆ ನಮ್ಮಮ್ಮ ನನಗೆ ಫೋನ್ ಮಾಡಿ ಹೇಳಿದ್ದಾರೆ, ನೀನ್ ಫ್ರೀ ಆಗೋ ಡೇಟ್ ಹೇಳಿದ್ರೆ ನಾವಿಬ್ರು ಹೋಗಿ ನಿಂಗೆ ಏನೇನ್ ಬೇಕು ಎಲ್ಲ ನಾನು ಕೊಡಿಸ್ತೀನಿ ಬಾ ಅಂತ ಕರೀತಾ ಇರೋದು.
ಹೌದಾ? ಹಾಗಾದ್ರೆ ನಾಳೆನೂ ಫ್ರೀ, ಸಂಡೇ ಅಲ್ವಾ?
ಓಕೆ, ನಾಳೆ ಎಷ್ಟೊತ್ತಿಗೆ? ಬೆಳಗ್ಗೆ 10-11 ಗಂಟೆ ಹಂಗೆ ಹೋಗೋಣ.
ಆಯ್ತು ಸತೀಶ್, 10 ಓಕೆ, 10-11 ಗಂಟೆ ಅಷ್ಟೊತ್ತಿಗೆ ಹೋಗೋಣ.
ಓಕೆ, ನಾಳೆ 10 ಗಂಟೆಗೆ ಹೊರಡೋಣ. ನಾನು ನಿಮ್ಮ ಮನೆ ಹತ್ರ ಬರ್ತೀನಿ ರಿಸೀವ್ ಮಾಡ್ಕೊಳೋದಕ್ಕೆ. ಸರಿನಾ? ಅಲ್ಲ, ನೀನು ಒಬ್ಳೆ ಬರ್ತೀನಿ ಅಂತಂದ್ರೆ ಬೈಕ್ ತೊಗೊತೀನಿ, ಇಲ್ಲ ಯಾರಾದ್ರೂ ಬರ್ತಾರೆ ಅಂತಂದ್ರೆ ನಾನು ಕಾರ್ ತೊಗೊಬರ್ತೀನಿ. ಓಕೆ, ನೀನು ಏನು ಯಾವುದಕ್ಕೂ ಕೇಳಿ ನನಗೆ ಹೇಳ್ತೀಯಾ? ಒಂದು ಕೆಲಸ ಮಾಡು, ಇವಾಗಲೇ ಕೇಳು, ಇವಾಗಲೇ ಕೇಳಿ ಹೇಳು. ಸರಿ.
ಅಮ್ಮ, ನಾಳೆ ಶಾಪಿಂಗ್ಗೆ ನೀನು ಬರ್ತೀಯಾ ಸತೀಶ್ ಜೊತೆ? ಇಲ್ವಾ? ಓಕೆ ಸರಿ. ಹಲೋ ಸತೀಶ್, ಇಲ್ಲ ಅಮ್ಮ ಅವ್ರು ಬರ್ತಿಲ್ಲ, ನಾನೇ ಬರ್ತೀನಿ. ಓಕೆ, ನೀವು ಬನ್ನಿ ಮನೆ ಹತ್ರ ಹೋಗೋಣ. ಓಕೆ.
ಸರಿ ನಮ್ಮ, ಆಯ್ತು. ಮತ್ತೆ ಕಾಫಿ ಆಯ್ತಾ? ಏನು ಸಮಾಚಾರ? ಬರೀ ಇದೇ ಮಾತಾಡ್ತೀಯ, ಕಾಲೇಜು ಅದು ಇದು ಅಸೈನ್ಮೆಂಟು ಅಂತ. ನನ್ನ ಬಗ್ಗೆ ಏನು ಮಾತಾಡೋದಿಲ್ಲ ನೋಡು ನೀನು.
ನಿಮ್ ಬಗ್ಗೆ ಏನ್ ಮಾತಾಡ್ಲಿ ಸತೀಶ್?
ಅಲ್ಲ, ಹುಡುಗಿನ ನೋಡೋದಕ್ಕೂ ಬರಲಿಲ್ಲ ನಾನು, ಎಂಗೇಜ್ಮೆಂಟ್ ಒಂದೇ ಸಲ ಬಂದಿದ್ದು. ಹಾಂ, ಹಂಗೋ ಹಿಂಗೋ ಮೊನ್ನೆ ಮಾತಾಡಿದ್ರಿ ಫೋನ್ ಮಾಡಿ, ಖುಷಿ ಆಯಿತು.
ಆಕ್ಚುಲಿ ನಾನು ನಿಮ್ಗೊಂದು ಹೇಳೋದು ಮರ್ತೇ ಹೋದೆ. ಮೊನ್ನೆ ಕೊಟ್ಟಲ್ಲ ಗಿಫ್ಟ್ಸು ತುಂಬಾ ಚೆನ್ನಾಗಿದೆ ಅಲ್ಲ, ಇಷ್ಟು ಒಳ್ಳೆ ಟೇಸ್ಟ್ ಇದೆಯಾ ನಿಮ್ಗೆ?
ನಾನು ಇದುವರೆಗೂ ಯಾರನ್ನೂ ಇಷ್ಟಪಟ್ಟಿಲ್ಲ ಶ್ರುತಿ. ಇಷ್ಟಪಡ್ತಿದ್ದೀನಿ ಅಂದ್ರೆ ಅದು ನಿನ್ನೆ. ನಿನಗೋಸ್ಕರ ನಾನು ನನ್ನ ಪರ್ಸನಲ್ ಟೈಮು ಎತ್ತಿಟ್ಟು ಆ ಗಿಫ್ಟು ಹುಡುಕಿ ಯಾವ ಥರ ಕೊಡಬೇಕು ಏನು ಅಂತೆಲ್ಲ ನೋಡಿ ತೊಗೊಂಡು ಬಂದೆ ಮೊನ್ನೆ. ಆ್ಯಕ್ಚುಲಿ ಮೊನ್ನೆ ನಿನ್ನ ಹತ್ರ ತುಂಬ ಮಾತಾಡೋದಿತ್ತು, ಅದೇನೋಪ್ಪ ನೀನು ತುಂಬ ನಾಚ್ಕೋತೀಯ, ಫೋನಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಮಾತಾಡ್ತೀಯ, ಎದುರುಗಡೆ ಬಂದರೆ ಅಂತೂ ತಿರುಗಿ ನೋಡೋದು ಇಲ್ಲ ಅಂತೀಯ.
ಏನೋ ಗೊತ್ತಿಲ್ಲ ಸತೀಶ್, ನನಗೆ ಫೋನಲ್ಲಿ ಆದ್ರೆ ನಾನು ಮಾತಾಡ್ಬಿಡ್ತೀನಿ, ನೀವು ಎದುರು ಬಂದ್ರೆ ನನ್ಗೆ ಒಂಥರ ಆಗೋಗುತ್ತೆ, ನನಗೆ ಅಲ್ಲಿ ನಿಂತ್ಕೊಳ್ಳೋದಕ್ಕೆ ಆಗೋದಿಲ್ಲ, ಅಷ್ಟು ಒಂಥರ ಭಯ ಆಗುತ್ತೆ.
ಇದು ಒಳ್ಳೆ ಕಾಟ ಕಣೆ ನಿಂದು, ಭಯ ಆಗುತ್ತಾ? ನಾನೇನಾದ್ರೂ ಹುಲಿನಾ? ನೀನೇನಾದ್ರೂ ತಿನ್ನಕ್ ತಿನ್ನಲ್ ಬಂದು ಹತ್ರ ಕೂಡ ಬರೋದು ಬಿಡಲ್ವಲ್ಲ ನೀನು.
ಏನೋ ನಂಗೆ ಹಂಗ ಅನ್ಸುತ್ತೆ ಸತೀಶ್, ಇನ್ನೇನ್ ಮದುವೆ ಆಗ್ತೀವಲ್ಲ, ಎಲ್ಲ ಸರೋಗುತ್ತೆ ಬಿಡಿ.
ಓಕೆ, ನಾನು ಕೊಟ್ಟು ಗಿಫ್ಟ್ ಇಷ್ಟ ಆಯ್ತಲ್ಲ, thank you.
ತುಂಬಾ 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 ಇಷ್ಟ ಆಯ್ತು. ಆ ಗಿಫ್ಟ್ ಪ್ರತಿದಿನ ನೀವು ಕೊಟ್ಟಿರೋ ಗಿಫ್ಟ್ ನೋಡ್ತಾನೆ ಇರ್ತೀನಿ, ಅದನ್ನ ನೋಡಿದಾಗೆಲ್ಲ ನೀವೇ ನೆನಪಾಗ್ತೀರಾ ನನಗೆ.
ಇನ್ನೇನು ನಾಳೆ ಮತ್ತೆ ಮೀಟ್ ಮಾಡ್ತೀವಲ್ಲ.
ಓಕೆ, ಆಕ್ಚುಲಿ ಒಂದು ಸರ್ಪ್ರೈಸ್ ಇದೆ ನಿಮಗೋಸ್ಕರ ನಾಳೆ.
ನನಗೋಸ್ಕರ ಸರ್ಪ್ರೈಸಾ? ಏನಮ್ಮ?
ಏನು ಅಂತ ಇವಾಗ ಹೇಳಿದ್ರೆ ಅದನ್ನ ಸರ್ಪ್ರೈಸ್ ಅಂತಾರಾ?
ಓಕೆ, ಅಮ್ಮ ಫೋನ್ ಮಾಡಿದ್ಮೇಲೆ ನಾನು ಒಂದು ಪ್ಲಾನ್ ಮಾಡಿದ್ದೀನಿ, ನಿಂಗೂ ಒಂದು ಸರ್ಪ್ರೈಸ್ ಇದೆ. ಆ್ಯಕ್ಚುಲಿ ನಾನು ಮೊದಲು ಹೇಳ್ಬೇಕಾಗಿತ್ತು, ನೀನೇ ಹೇಳ್ಬಿಟ್ಟೆ.
ನಾಳೆ ಸರ್ಪ್ರೈಸಾ? ನೀವು ಬರೋದೇ ದೊಡ್ಡ ಸರ್ಪ್ರೈಸ್ ನನಗೆ.
ಎಷ್ಟು ಬೋಲ್ಡಾಗಿ ಮಾತಾಡ್ತೀಯ ಶ್ರುತಿ ನೀನು, ಅದಕ್ಕೆ ನೀನಂದ್ರೆ ನನಗೆ ತುಂಬ ಇಷ್ಟ. ಎಷ್ಟು ಚೆನ್ನಾಗಿ ಮಾತಾಡ್ತೀಯ ನೋಡು, ಎಷ್ಟು ಕ್ಲಿಯರಾಗಿ ಮಾತಾಡ್ತೀಯ ನನ್ನ ಜೊತೆ. ನಿನ್ಗೊಂದು ಮಾತು ಹೇಳ್ಬೇಕು, ಆದ್ರೆ ಇದನ್ನ ಇವತ್ತು ಹೇಳಲ್ಲ, ನಾಳೆ ಹೇಳ್ತೀನಿ ನಿನಗೆ. ಆದ್ರೆ ಏನೋ ಗೊತ್ತಿಲ್ಲ, ಫೋನಲ್ಲಿ ಮಾತಾಡಿದಷ್ಟು ಚೆನ್ನಾಗಿ ನೀನು ಹೊರಗಡೆ ಎದುರುಗಡೆ ಬಂದಾಗ ಮಾತಾಡೋದಿಲ್ಲ, ನನ್ಗೆ ಅದಕ್ಕೆ ಬೇಜಾರು.
ನಾಳೆ ಕಂಪಲ್ಸರಿ ನಿಮ್ ಜೊತೆ ಚೆನ್ನಾಗಿ ಮಾತಾಡೋದು ಟ್ರೈ ಮಾಡ್ತೀನಿ. ಆ ದೇವ್ರ ಹತ್ರ ಕೇಳ್ಕೊತೀನಿ, ನಿಮ್ಮ ಹತ್ರ ಚೆನ್ನಾಗಿ ಮಾತಾಡೋ ಥರ ಧೈರ್ಯ ಕೊಡಪ್ಪ ಅಂತ.
ಓಹ್, <laughs> ಅಲ್ಲ, ದೇವ್ರ ಹತ್ರ ಕೇಳ್ಕೊಬೇಕಾ ನನ್ನ ಹತ್ರ ಮಾತಾಡೋದಕ್ಕೆ? ಓಹೋ, ತುಂಬಾ ಇದೆಯಾ ಬಿಡು ನೀನು.
ಓಕೆ ಸತೀಶ್, ಆಯ್ತು, ಇಡ್ಲಾ?
ಓಕೆ, ನಾಳೆ ರೆಡಿಯಾಗಿರು, ಸರಿನಾ? ಬಾಯ್.
ನೋಡಿದ್ರಲ್ಲ ವೀಕ್ಷಕರೇ, ಸತೀಶ್ ಮತ್ತು ಶ್ರುತಿ ಅವರ ಮದುವೆ ತಯಾರಿ ಹೇಗೆ ನಡೀತಾ ಇದೆ ಅಂತ. ಸತೀಶ್ ಅವ್ರ ತಾಯಿ ಹೇಳ್ಬಿಟ್ಟಿದ್ದಾರೆ ಹುಡುಗಿನ ಮತ್ತೆ ಹುಡುಗಿ ಮನೆಯವ್ರನ್ನ ಕರ್ಕೊಂಡೋಗಿ ಬಟ್ಟೆ ಕೊಡ್ಸು ಅಂತ. ಹಂಗಾಗಿ ನಾಳೆ ಹೋಗ್ತಿದ್ದಾರೆ ಇವರು.
ಮತ್ತೆ ನಾಳೆ ಸ್ವಲ್ಪ ಬೇರೆ ತರ ಇರುತ್ತೆ. ಬೇರೆ ತರ ಅಂತಂದ್ರೆ ಒಂಚೂರು ಅಡ್ವಾನ್ಸ್ ಮಾಡೋಣ ಅಂತ ಅನ್ಕೋತಾ ಇದ್ದೀನಿ. ನೀವೇನು ಆ ತರ ಕೆಟ್ಟದಾಗಿ ಏನು ಕಮೆಂಟ್ ಹಾಕಬೇಡಿ, ಯಾಕಂದ್ರೆ ಇದು ಕಾಮನ್ ಆಗಿ ಇರುತ್ತೆ. ಈ ಕತೆ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಮ್ಮ ಹೆಚ್ಚು ಕತೆಗಳು ನಿಮ್ಮವರೆಗೂ ಬಂದು ತಲುಪೋದಕ್ಕೆ ಸಹಾಯ ಆಗುತ್ತೆ. ನಮಸ್ಕಾರ.